ಗಿಮಿಕ್ ಮಾಡಬೇಡಿ, ಗಾಜಿನ ಮನೆಯಲ್ಲಿದ್ದೀರಾ ಮರಿಬೇಡಿ. ಡಾಕ್ಟರ್ ಸುಧಾಕರ್ಗೆ ಶಾಸಕ ವಿಶ್ವನಾಥ್ ಖಡಕ್ ಮಾತು. ರಾಜ್ಯ ಬಿಜೆಪಿಯ ಲೋಕಸಭಾ ಚುನಾವಣಾ ಟಿಕೆಟ್ ಬಿಕ್ಕಟ್ಟು ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ಈಗ Chikkaballapur ಟಿಕೆಟ್ ವಂಚಿತರ ಆಕ್ರೋಶ ಬಯಲಿಗೆ ಬಂದಿದೆ. Chikkaballapur ಲೋಕಸಭಾ bjp ಟಿಕೆಟ್ ಮಾಜಿ ಸಚಿವ ಡಾಕ್ಟರ್ K Sudhakar ಪಾಲಾಗಿದೆ. ಈ ಕ್ಷೇತ್ರದಿಂದ ಯಲಹಂಕ ಶಾಸಕ SR Vishwanath ಪುತ್ರ ಅಲೋಕ್ ಆಕಾಂಕ್ಷಿಯಾಗಿದ್ರು. ಆದರೆ ಹೈಕಮಾಂಡ್ ಡಾಕ್ಟರ್ ಸುಧಾಕರ್ಗೆ ಮಣೆ ಹಾಕಿದೆ. ಇದರಿಂದ SR Vishwanath ಅಸಮಾಧಾನಗೊಂಡಿದ್ರು ಮತ್ತು ಕಾರ್ಯಕರ್ತರಿಂದ ಗೋ ಬ್ಯಾಕ್ ಸುಧಾಕರ್ ಅಭಿಯಾನವೂ ನಡೆದಿತ್ತು. ವಿಶ್ವನಾಥ್ ಅವರನ್ನ ಭೇಟಿಯಾಗೋಕೆ ಪ್ರಯತ್ನ ಪಟ್ಟೆ, ಮನೆ ಬಾಗ್ಲಿಗೆ ಹೋದ್ರೂ ಒಳಗ್ ಬಿಟ್ಟಿಲ್ಲ, ಗೇಟ್ ಬಳಿನೇ ನನ್ನನ್ನ ನಿಲ್ಸಿದ್ರು, ಕರೆ ಮಾಡಿದ್ರು ಸ್ವೀಕರಿಸಿಲ್ಲ ಅಂತ ಮಾಧ್ಯಮಗಳ ಎದುರು ಡಾಕ್ಟರ್ ಸುಧಾಕರ್ ಬೇಸರ ವ್ಯಕ್ತಪಡಿಸಿದ್ರು. ಇದಕ್ಕೆ ಸುದ್ದಿಗೋಷ್ಠಿ ನಡೆಸಿ ಉತ್ತರಿಸಿದ ಶಾಸಕ SR Vishwanath, ನಮ್ ಸಂಸ್ಕೃತಿ ಅದಲ್ಲ, ಯಾರೇ ಮನೆ ಬಾಗ್ಲಿಗೆ ಬಂದ್ರೂ ಉಪಚರಿಸಿ ಕಳ್ಸೋರ್ ನಾವು. ಮನೆ ಬಾಗ್ಲಿಗೆ ಬಂದ್ರೆ ಸ್ವಾಮೀಜಿಗಳನ್ನ, ಶಾಸಕರನ್ನ, ಮುಖಂಡರನ್ನ ಗಂಟೆಗಟ್ಲೆ ಕಾಯಿಸಿದ ಇತಿಹಾಸ ಹೊಂದಿರೋರ್ ಅವರು ಅಂತ ವಾಗ್ದಾಳಿ ನಡೆಸಿದ್ದಾರೆ. ಸುಧಾಕರ್ ಅವರ ಈ ಹೇಳಿಕೆಯಿಂದ ನಮ್ಮ ಕ್ಷೇತ್ರದ ಜನರಿಗೆ, ನಾಯಕರಿಗೆ ಬೇಸರ ಆಗಿದೆ ಅಂತಾನು ಹೇಳಿದ್ದಾರೆ. ಅವರೇನಾದ್ರೂ ಬರೋದಕ್ಕಿಂತ ಮುಂಚೆ ನನಗೆ ಕರೆ ಅಥವಾ ಮೆಸೇಜ್ ಮಾಡಿದ್ದು ನಿಜವೇ ಆಗಿದ್ರೆ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೀನಿ ಅಂತಾನೂ ಸವಾಲ್ ಹಾಕಿದ್ರು. ಸುಮ್ನೆ ಸುಳ್ಳು ಹೇಳೋದನ್ನ ಸುಧಾಕರ್ ಅವರು ಬಿಡಬೇಕು ಅಂತಾನೂ ಕಿವಿ ಮಾತು ಹೇಳಿದ್ದಾರೆ. ಟಿಕೆಟ್ ಈಗ ಮುಗಿದ ವಿಚಾರ, ಹೈಕಮಾಂಡ್ ತೀರ್ಮಾನ ಆಗಿದೆ. ಹಾಗಾಗಿ ಮತ್ತೆ ಮತ್ತೆ ಅದರ ಬಗ್ಗೆ ಮಾತನಾಡೋದನ್ನ ಅವ್ರು ಬಿಡಬೇಕು. ಅದರಿಂದ ಅನುಕಂಪ ಬರೋದಿಲ್ಲ, ಸಮಸ್ಯೆ ಮತ್ತಷ್ಟು ಜಟಿಲ ಆಗತ್ತೆ. ವಿಜೇಂದ್ರ ಅವರು, ಯಡಿಯೂರಪ್ಪನವರು ನನ್ನ ಜೊತೆ ಮಾತಾಡಿದ್ದಾರೆ, ಅವರಿಗಿಂತ ದೊಡ್ಡವನ್ ನಾನಲ್ಲ. ಗೆದ್ರೆ ಮೋದಿ ಮತ್ತು ಪಕ್ಷದ ನಾಯಕರಿಂದ ಗೆಲ್ತಾರೆ, ಸೋತ್ರೆ ಅವರ ತಪ್ಪುಗಳಿಂದ ಸೋಲ್ತಾರೆ ಅಂತ ಅಡ್ಡುಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ದಾರೆ ಶಾಸಕ ವಿಶ್ವನಾಥ್ ಅವರು. ಈ ಮೂಲಕ ಅಸಮಾಧಾನದ ಜೊತೆ ಗೆಲುವಿನ ಬಗ್ಗೆ ಅನುಮಾನವನ್ನೂ ಈಗಲೇ ವ್ಯಕ್ತಪಡಿಸಿದ್ದಾರೆ. ರಕ್ಷಾರಾಮಯ್ಯ ಕಾಂಗ್ರೆಸ್ನಿಂದ ಕಣದಲ್ಲಿರೋದು ಸ್ಪರ್ಧೆ ಹೆಚ್ಚುವಂತೆ ಮಾಡಿದೆ ಅಂತ ಪರೋಕ್ಷವಾಗಿ ಕಾಂಗ್ರೆಸ್ಗೆ ಅವಕಾಶ ಹೆಚ್ಚಿದೆ ಅನ್ನೋದನ್ನ ಖುದ್ದು bjp ಎಂಎಲ್ಎ ಹೇಳಿರೋದು ಅವರು ಪೂರ್ಣ ಪ್ರಮಾಣದಲ್ಲಿ ಅಭ್ಯರ್ಥಿ ಪರ ಕೆಲಸ ಮಾಡೋದು ಅನುಮಾನದಂತೆ ಕಾಣ್ತಿದೆ. ಒಳಬೇಗುದಿಯಿಂದ ಬೆಂದು ಹೋಗಿರೋ ರಾಜ್ಯ ಬಿಜೆಪಿಯ ಬಂಡಾಯದ ಕ್ಷೇತ್ರಗಳಲ್ಲಿ Chikkaballapur ಕೂಡ ಒಂದು. ಸಮ್ಮಿಶ್ರ ಸರ್ಕಾರ ಬೀಳಿಸಿ bjp ಸೇರಿ ಆರೋಗ್ಯ ಮಂತ್ರಿಯಾಗಿ ಕೊರೋನಾ ಸಮಯದಲ್ಲಿ ಅತೀ ಭ್ರಷ್ಟಾಚಾರಕ್ಕೆ ಕಾರಣ ಅಂತ ಆರೋಪ ಹೊತ್ತಿರೋ ಡಾಕ್ಟರ್ K Sudhakar ತಮ್ಮ ಹಣಬಲದ ಹೊರತಾಗಿನೂ ಮೊದಲ ಬಾರಿ ಸ್ಪರ್ಧೆ ಮಾಡಿದ ಪ್ರದೀಪ್ ಈಶ್ವರ್ ವಿರುದ್ಧ ಸೋತಿದ್ದು ಈಗ ಇತಿಹಾಸ. ಈಗ ಲೋಕಸಭೆಯಲ್ಲಿ ತಮ್ಮ ಕ್ಷೇತ್ರದ ನಾಯಕರ ಅಸಹಕಾರದಿಂದ ಮತ್ತೆ ಭವಿಷ್ಯ ಏನಾಗ್ಲಿದೆಯೋ.